ಎಲ್ರಿಗೂ ನಮಸ್ಕಾರ. ಈಗ ನಾ ಇದ್ದೀನಿ ರೀ ಪ್ರೆಸೆಂಟ್ ಮಂತ್ರಾಲಯ ರೈಲ್ವೆ ಸ್ಟೇಷನ್ ಎದುರ ಆಟೋ ಸ್ಟ್ಯಾಂಡ್ ಅದಲ್ರಿ ಅಲ್ಲಿ. ಯಾಕಪ್ಪ ಅಂದ್ರೆ ಮಂತ್ರಾಲಯ ಹೊಂಟೀವ್ರಿ, ಆಟೋದಾಗ ಕೂತೀವಿ ಪ್ರೆಸೆಂಟ. ಬಂದೆ ನೋಡ್ರಿ ಮಂತ್ರಾಲಯಕ್ಕೆ. ಎಲ್ರಿಗೂ ಸ್ವಾಗತ ಮಂತ್ರಾಲಯಕ್ಕೆ. ಬನ್ನಿ ನೋಡೋಣ ಮಂತ್ರಾಲಯ ಹೇಗಿದೆ ಅಂತ. ಇಲ್ಲಿಂದ ಸುಮಾರು ನೂರು ಮೀಟರ್ ಹೋದ್ರೆ ಗುಡಿ. ನೋಡ್ರಿ ಒಳಗಡೆ ಹೋಗೋಣ ಫುಲ್ಲ. ಈಗಂತೂ ನಿಜಕ್ಕೆ ಐದೂವರೆ ಆರು ಆಗ್ಯದ್ರಿ ಟೈಮ. ನೋಡಮ್ ನೋಡ್ರಿ, ದರ್ಶನ ಪಡೆಯಮ್ ದೇವ್ರದು. ಆದಷ್ಟು ಜಲ್ದಿ ಪಾಳಿ ನಿಂದ್ರಂಬ್ರಿ, ಪಾಳಿ ಅಂತೂ ಕಂಡಪಟ್ಟೆ ಇರ್ತಾವ. ಬರ್ರಿ ಒಳಗೆ ಬಂದೀನಿ ಜಸ್ಟ್ ಈಗ ನೋಡ್ರಿ. ಈಗ ನೋಡ್ರಿ ಜನ ಅಂತೂ ಭಾಳ ಅದಾರಿ. ಇಲ್ಲಿ ನೋಡ್ರಿ ರಾಘ ರಾಘವೇಂದ್ರ ಸ್ವಾಮಿ ಗುಡಿಗೆ ಹೋಗೋ ಒಳಗ ಒಳಗೆ ಹೋಗೋ ಮಾರ್ಗ ನೋಡ್ರಿ ಇದು ರೀ. ನೋಡ್ರಿ ಒಳಗಂತೂ ತುಂಬ ಚೆನ್ನಾಗಿದೆ. ನಮ್ಮ ಕಡೆ ಅದು ಒಳಗೆ ಹೋಗೋ ಬಾಗಿಲು ಅಂತೀರಿ. ನೋಡ್ರಿ ಒಂದ್ಸಲ ತುಂಬ ಅದ್ಭುತವಾಗಿ ಕಾಣುತ್ತೆ ದೇವಾಲಯ ಅಂತೂ. ಫುಲ್ ಮಂದಿ ಅರ ರೀ, ಭಕ್ತರು ರೀ ಭಾಳ ಮಂದಿ ಪೂರ್ತಿ. ನಡ್ರಿ ನೋಡಮ್ಮಿ ದರ್ಶನ ಪಡೆಯಮ್ಮಿ ದೇವ್ರದು. ನೋಡ್ರಿ ದೇವಸ್ಥಾನ ಹೇಗಿದೆ ಅಂತ. ಇಲ್ಲೆಲ್ಲ ದೇವ್ರದ್ದು ಚಿತ್ರಗಳವ ರೀ ಸೈಡಿಗೆ. ಈ ಸೈಡ್ ನೋಡ್ರಿ ಎಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ಗುಡಿ ಅಂತೂ ತುಂಬ ಅದ್ಭುತವಾಗಿದೆ. ಯಾರೆಲ್ಲ ಮಂತ್ರಾಲಯಕ್ಕೆ ಬಂದಿಲ್ಲ ಒಂದ್ಸಲ ಬಂದು ನೋಡಿ ದೇವರ ದರ್ಶನ ಪಡೆಯಿರಿ. ಮಂತ್ರಾಲಯಕ್ಕೆ ಬಂದವರು ದೇವಸ್ಥಾನ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ನೋಡ್ರಿ ಜಸ್ಟ್ ನಾವು ಒಳಗೆ ಬಂದೇವ್ರಿ ಈಗ. ನೋಡ್ರಿ ದೇವಸ್ಥಾನ ಹೇಗಿದೆ. ಇಲ್ಲಿ ನೋಡ್ರಿ ದೇವ್ರ ದರ್ಶನ ಮಾಡ್ಲಿಕ್ಕೆ ಪಾಳಿ ಎಷ್ಟದ ಫುಲ್. ಇಲ್ಲಿ ಹೊರಗೆ ಬಂದಾರ ಪಾಳಿ. ಮತ್ತು ಮೊದಲು ಲಾಸ್ಟ್ ಟೈಮ್ ಬಂದಂತೂ ಒಳಗಿತ್ರಿ. ಇದು ನೋಡ್ರಿ ಪಾಳಿಗ ಪೂರ್ತಿ ಇಲ್ಲಿ ಹೊರಗಿಂದ ಅಲ್ಲಿ ಹೋಗ್ಬೇಕ್ರಿ ಪೂರ್ತಿ. ಯಪ್ಪ ಫುಲ್ ಪಾಳಿ ಜಬರ್ದಸ್ತ್ ಅರಂತೂ. ನೋಡ್ರಿ ಯಾರ ಒಂದ್ಸಲ ನೋಡ್ರಿ. ಇದು ಹೊರಗಡೆ, ಇನ್ನು ಹೊರಗಡೆಯಿಂದ ಇಷ್ಟು ಒಳಗಡೆ ಹೋಗ್ಬೇಕ್ರಿ. ಮೊದಲು ಅಲ್ಲಿ ಒಳಗೆ ಇರ್ತೈತ್ರಿ ಪಾಳಿ ಅಂತೂ. ದೇವ್ರು ನೋಡ್ರಿ ಒಂದ್ಸಲ.
ಈಗ ಜಸ್ಟ್ ಪಾಳಿ ನಿಂತೀರಿ. ಪಾಳಿ ಅಂತೂ ಕಂಡಪಟ್ಟಿ ಐತಿ ನೋಡ್ರಿ. ಈ ಕಡೆ ನೋಡ್ರಿ ದೇವ್ರ ಹೇಗಿದೆ ಅಂತ. ಬಟ್ ಪಾಳಿ ನೋಡ್ರಿ ಫುಲ್ ಅಲ್ಲಿಗದ, ಫುಲ್ ವೇಟಿಂಗ್ ಅದ ಪಾಳಿ ಅಂತೂ. ನೋಡಮ್ರಿ ಎಷ್ಟತನ ಆಗ್ತದ. ಫುಲ್ ಪಬ್ಲಿಕ್ ಐತ್ರಿ ನೋಡ್ರಿ ಹೆಂಗದ ಪಬ್ಲಿಕ್. ಆದ್ರ ನಾನು ಲಾಸ್ಟ್ ಟೈಮ್ ಬಂದಾಗ ಹಿಂಗೆ ಇದ್ದಿದ್ದಿಲ್ರಿ ಪಾಳಿ, ಒಳಗೆ ಐತ್ರಿ, ಒಳಗಿನ ಒಳಗೆ ಜಲ್ದಿ ಆಗ್ತಿತ್ತು. ಬಟ್ ಈಗ ಹೊರಗೆ ಹೋದ ಪೂರ್ತಿ ರೀ ಪಾಳಿ, ಆಟ್ ಜನ ಬಂದಾರ ನೋಡ್ರಿ ಹೆಂಗಿದೆ ಪಾಳಿ. ಈಗ ಜಸ್ಟ್ ಒಳಗೆ ಬಂದೀವ್ರಿ ನೋಡ್ರಿ. ನೋಡ್ರಿ ದೇವ್ರ ದೇವ್ರೊಳಗದ ದರ್ಶನ ಐತ್ರಿ. ಜಸ್ಟ್ ಈಗ ಹೊರಗೆ ಬಂದೆವು. ಅಂತೂ ದೇವ್ರ ದರ್ಶನ ಐತ್ರಿ ಮಂತ್ರಾಲಯದಾಗ, ರಾಯರ ದರ್ಶನ ಪಡೆದೆವು. ಈಗ ರಿಟರ್ನ್ ಹೊಂಟೀವ್ರಿ ನಮ್ಮ ಊರಿಗೆ ನಾವು. ನಡ್ರಿ ರೈಲ್ವೆ ಸ್ಟೇಷನ್ಗೆ ಹೋಗೋ ಮೇಲಿಂದ. ನೋಡ್ರಿ ರಾಯರ ಗುರುಗಳು ಹೇಗಿದ್ದಾರೆ.
Passenger attention please. Hindupur tickets booking office దగ్గర వదిలిపెట్టి వెళ్ళినారు, వచ్చి తీసుకుని వెళ్ళండి. Passenger attention please. Hindupur tickets booking office దగ్గర వదిలిపెట్టి వెళ్ళాను, వచ్చి తీసుకువెళ్ళండి.